ಇವ್ರದ್ದು ನೋಡ್ರಿ ಈಗ ಓದೋದು ನಡ್ದದ. ಎಲ್ಲ ಟಮಾಟೆ, ಕೊತ್ತಂಬರಿ ಮತ್ತಂದ್ರೆ ಮೆಣ್ಸಿನ್ಕಾಯಿನೂ ಬಂದಾವ. ಈಗ ನಾವು ಮೂರು ಜನ ಕಲ್ ಚಾ ಕುಡ್ಲಿಕತ್ತೀವಿ. ಸರಿಯಾಗಿ ಇಟ್ಕೊಂಬ, ಚಲ್ಲಂಗದ ಅದು. ऐसे बोलो, क्या बोला आपने?
मैं कहीं भी बुला दूंगी तो मॉडल फिट हो जाओ थोड़ा सा।
ಓಹೋ, thank you ma'am, thank you.
Model बनाती हूँ।
ಮಿಕ್ಕಣ್ಣ ಇಲ್ಲೇ ಬರ್ತಾನೀಗ. ನೋಡ್ರಿ ಈಗ ಬಡ ಬಡ ಪಲ್ಯ ಚಪಾತಿ ಮಾಡ್ಕೋಬೇಕು, ಸೂಪ್ನು ಮಾಡ್ಕೊ.
ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. Welcome to Ambika Santosh Kutumba vlogs.
ಎಲ್ಲರಿಗೂ ನಮಸ್ಕಾರ, ಬೆಳಗಿನ ಶುಭೋದಯ. ಬರ್ರಿ ಫ್ರೆಂಡ್ಸ, ವ್ಲಾಗ್ರೆ ಸ್ಟಾರ್ಟ್ ಐತಿ. ಈಗ ನಾ ಏನು ಮಾಡ್ತೀನಿ ನೋಡಿ, ಈಗ ಮುಲ್ಲಂಗಿ ಪರಾಟ ಮಾಡತ್ತೀನಿ ರೀ ಫ್ರೆಂಡ್ಸ. ಬಿಸಿ ಬಿಸಿ ಮುಲ್ಲಂಗಿ ಪರಾಟ, ಕಾಫಿ. ಚಿಕ್ಕು, ಈ ಕಾಫಿ ಈಗ ತಣ್ಣ ಮಾಡಿ ನೋಡು ಮಮ್ಮ. ಏನು ಹೇಳಿ, ಈ ಜಲ್ದಿ ಈಗ ಕಾಫಿ ಕುಡಿದು ರೆಡಿ ಆಗ ಏನೈತಿ. ಆಲ್ರೆಡಿ ಅವ ರೆಡಿ ಆಗ್ಯಾನ್ರಿ ಫ್ರೆಂಡ್ಸ್. ಈಗ ಏನೇನು ಕಾಫಿ ಕುಡಿಬೇಕು, ಶೂಸ್ ಹಾಕೋಬೇಕು, ಸ್ಕೂಲಿಗೆ ಹೋಗ್ತಾನ. ಏನು ಮಮ್ಮ, ಮುಲ್ಲಂಗಿ ಪರೋಟ ಮಾಡಿ ನೋಡ. ಇಲ್ಲಿಗ ಮಿಕ್ಕಣ್ಣ ರೆಡಿ ಆಗ್ಲಕತ್ತಾನ. ನಾನಂತೂ ಎಲ್ಲ ಕೆಲಸ ಮುಗಿಸ್ಕೊಂಡು ನೋಡ್ರಿ, ಎಲ್ಲ ಕಿಚನನ್ನು ಎಲ್ಲ ಸಾಫ್ ಮಾಡೀನಿ. ಇವ್ರ ಪಪ್ಪ ಸಲುವಾಗ ಪ್ಲೇನ್ ಪರೋಟ ಮಾಡೀನಿ, ನಾರ್ಮಲ್ ಚಪಾತಿ ಮಾಡೀನಿ. ಇವ್ರ ಸಲುವಾಗ ಅಂದ್ರೆ ಮೂಲಂಗಿ ಪರೋಟ ಮಾಡೀನಿ. ಮತ್ತು ಅದನ್ನು ಮಿಕ್ಕಣ್ಣ ಸಲುವಾಗಿ ನೋಡ್ರಿ, ಇಲ್ಲ ಏನು ಮಾಡೀನಿ ಅಂದ್ರೆ ನೋಡ್ರಿ, ಇಲ್ಲಿಗ ಕಾಫಿ ತಂದು ಕೆಸಿಂದ್ರ ಇಟ್ಟೀನಿ. ಇಲ್ಲಾಂದ್ರೆ ನನ್ನ ಸಲುವಾಗಿ ಗ್ರೀನ್ ಟೀ ತೊಗೊಂಡಿನಿ ನೋಡ್ರಿ ನಾನು. ಈಗ ಪಪ್ಪ ವಾಶ್ರೂಮ್ಗೆ ಹೋದ್ ಹೋಗ್ಯಾರ, ಲೇಟ್ ಆಗ್ಯದಿತ್ತು ಅವ್ರಿಗೂ. ಯಾಕಂದ್ರೆ ಅವ್ರಿಗೂ ಫುಲ್ ರಾತ್ರಿ ಬರ್ಲಿಕ್ಕೆ ಲೇಟ್ ಆಗಿತ್ತು, ಅದಕ್ಕೆ ಸುಸ್ತಾಗ್ಯದ ಅಂತ ಕೆಸಿಂದ್ರ ಅವ್ರು ಮಲ್ಕೊಂಡಿದ್ರು. ಇನ್ನೊಂದಿಷ್ಟು ಗ್ರೀನ್ ಟೀ ಕುಡಿತೀನಿ. ಅದೇ ಚಪಾತಿ ಅರ್ಬಿದು ಅವನು ಎಲ್ಲ ತೊಳೆದು ಹಾಕ್ಬಿಟ್ಟೆಲ್ಲ ಜಲ್ದಿ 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 ಮಾಡ್ಕೊಂಡ್ರು. ಮತ್ತು ನಾ ವಿಡಿಯೋ ಮಾಡ್ಕೊತ ಕೂತಲ್ರಿ, ಇಲ್ಲಿ ಢೀಲಿನೇ ಆಗ್ತದಂತ ಬಡ ಬಡ ಎಲ್ಲ ಕೆಲಸ ಮಾಡ್ಕೊಂಬಿಟ್ಟು ನೋಡ್ರಿ ಫ್ರೆಂಡ್ಸ್. ನಾ ಇವಂದು ಟಿಫಿನ್ ರೆಡಿ ಆಗ್ಯದ, ಪ್ಯಾಕ್ ಮಾಡಿಟ್ಟಿನಿ. ಅವ್ರ ಪಪ್ಪ ಹೋಗಾಗ ಅವ್ರ ಪಪ್ಪನ ಪ್ಯಾಕ್ ಮಾಡ್ಬೇಕಂತ ಹಾಗೆ ಬಿಟ್ಟೀನಿ. ಫಸ್ಟ್ ಗ್ರೀನ್ ಟೀ ಕುಡಿತೀನಿ. ಟೈಮ್ ಇತ್ತು ಅಂದ್ರೆ ಜಿಮ್ಮಿಗೆ ಹೋಗ್ತೀನಿ ರೀ, ಇಲ್ಲಾಂದ್ರೆ ಮನೆಗಿನ ಕೆಲಸನೇ ಮಾಡ್ಕೋತೀನಿ. ಯಾಕಂದ್ರೆ ಇವತ್ತು ಲುಕ್ ಮಾಡ್ಬೇಕಲ್ರಿ, ಅದಕ್ಕೋಸ್ಕರ. ನೋಡಮ್ರಿ ಏನೇನು ಮಾಡ್ತೀನಂತ.
ನೋಡ್ರಿ, ಅಡುಗೆ ಮಾಡ ಮುಂಜಾನೆ ಕಡಿ.
ಇಲ್ಲ, ಕಡಿ ರಾತ್ರಿನೇ ಮಾಡೀನಿ. ಈಗ ಪರೋಟ ಮಾಡೀನಿ ನಿನ್ ಸಲುವಾಗ, ಅವ್ರ ಸಲುವಾಗ ಅಂದ್ರೆ ಮುಲ್ಲಂಗಿ ಪರೋಟ ಮಾಡೀನಿ. ನಿನಗೂ ಕಟ್ತೀನಿ ನೋಡ್ ನಾನು.
ಸರಿ ಸರಿ.
ಹಿಂಗ ನಿನಗೆ ನಾರ್ಮಲ್ ನಾ ಕಟ್ಲತ್ತೀನಿ, ಒಂದು ಮುಲ್ಲಂಗಿ ಪರೋಟ ಕಟ್ಲತ್ತೀನಿ ನೋಡಿ. ಇಷ್ಟು ಸಾಕಲ್ಲ?
ಸಾಕು ಸಾಕು ಸಾಕು.
ಹ್ಞೂ, ನೋಡ್ರಿ, ಸಂತೋಷಗ್ನು ಕಡಿ ಕಟ್ಟೀನಿ. ಅವ ಯಾಕಡೆ ಕ್ಯಾಮ್ರಾ ಇಡ್ತಾನೋ, ಏನು ಮಾಡ್ತಾನೋ. ನೋಡ್ರಿ, ಇವರು ಹೊರಡ್ತಾರೆ ನೋಡ್ರಿ ಆಫೀಸ್ಗೆ. ಚಂದ ಈಗ ಚಲ್ತದದು ಪಲ್ಯ.
ಹಂಗೆ ಮಾಡುತ್ತೆ ನೋಡ್ರಿ. ಈಗ ಜಲ್ದಿ ಹೋಗು, ಜಲ್ದಿ ಬಾ ನೋಡಿ. ಅಗ ಹೋಗೋ ಮಾಡ್ಕೋತ ಆ ಕಡೆ ಈ ಕಡೆ ಹೋಗ್ಬೇಡ ನೋಡಿ. ನಿಂದು ಇದೇ ನಾಟಕ ಆಗ್ಯದ ನೋಡಿ. ಮತ್ತು ನಾ ಅಂಕಲಿಗೆ ಫೋನ್ ಮಾಡ್ತೀನಿ ನೋಡಿ, ನೀ ಹಿಂಗೆ ಮಾಡ್ದೆ ಅಂದ್ರೆ.
ಅಂಕಲ್ ಮಾಡ್ಬೇಡ ಪ್ಲೀಸ್.
ಯಾಕೆ ಹಚ್ ಈ ವಿಡಿಯೋ ಕಳಿಸ್ತೀನಿ ಈಗ. ನೀ ನೋಡಕತ್ತಿ ಮಗನ, ನೀ ನಾಟಕ ಮಾಡತ್ತಿದ್ ಭಾಳ ಆಗ್ಯದ ನಿಂದು. ಚಂದ ಇದ್ದದ್ ಬರೋದಿಲ್ಲ ಬದಕ್ ಬಾಳಮ್ಮ ಅಂತಂದ್ರೆ ಅಗೋ ಮಾಡೋದು ಕಲ್ತಾನ. ಏನೈತಿ ಕೇಸ್ಲತ್ತದ ಸಂತೋಷ್? ಅಗೋ ಮಾಡ್ಬೇಡ ನೋಡಿ ಸಂತೋಷ್, ಗುಮ್ಮೆ ಬಿಡ್ತೀನಿ ನೋಡಿ ನಾ ಮತ್ತೆ.
ठीक है, गुड नाइट.
ನೋಡಿ ಫ್ರೆಂಡ್ಸ್, ನಾ ಕಾಫಿ ತೊಗೊಂಡಿನಿ ಮತ್ತಂದ್ರೆ ಎರಡು ಪರೋಟ ತೊಗೊಂಡಿನಿ ನೋಡ್ರಿ. ಬರ್ರಿ ಈಗ ಸ್ವಲ್ಪ ನಾಷ್ಟ ಮಾಡ್ಕೇಸಿ ಏನ್ರ ಸಕ್ಷಮ್ ಭಾರತಿ ಹೋಗಮ್ ಈಗ. ಇನ್ನು ಕ್ಲಾಸಿಗೆ ಹೋಗ್ಬೇಕಲ್ಲತ್ತೀನಿ. ಇಲ್ಲಿ ಉಳ್ಳಾಗಡ್ಡಿದ ಅಣ್ಣ ಬಂದನೀಗ ಬಡ ಬಡ ಉಳ್ಳಾಗಡ್ಡಿನೂ ತೊಗೊಂಡೇ ಬಿಡ್ತೀನಿ ರೀ, ಹೋಗ್ತೀನಿ. ಮತ್ತೇನು ಮಾಡಲಿ, ಹೋದಿಲ್ಲ. उसको फोन
पेट नहीं खिलाए होंगे इसीलिए।
कॉफी पी के गया बस वो।
हाँ, तो इसीलिए भूखा तो है।
हाँ, एक मूली का पराठा दिया, प्लेन पराठा चार दिया है। मैंने बोला दोस्तों को भी खिला दे, तू भी खा ले। और कड़ी दिया है मैंने, कड़ी पकौड़ा। बस वो मना ही कर रहा था, फिर भी मैंने दे दिया।
ये किसके बाल हैं?
वो उसका तो नहीं पता, ये वाला छोटा सा मैंने रखा है। ನೋಡಿ ಫ್ರೆಂಡ್ಸ್, ನಾನೀಗ ಫೇಸ್ ಕ್ಲೀನ್ ಮಾಡಿದೆ. ಫೇಸ್ ಕ್ಲೀನ್ ಮಾಡ್ಕೇಸಿ ಈಗ ನಾನು ಇದು ಮಾಡಿದೆ, ಸ್ಪ್ರೇ ಮಾಡಿದೆ ನಾನು ಕ್ಲೀನ್ಸಿಂಗ್. ಅದಾಗ ನಾನೀಗ ಮಾಯ್ಶ್ಚರೈಸರ್ ಹಚ್ಲತ್ತೀನಿ. ಈ ಪ್ರೈಮರ್ ಅಂತೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ ನೋಡ್ರಿ ಫ್ರೆಂಡ್ಸ್. ಈಗ ಇದರ ಎಕ್ದಮ್ ಬೆಸ್ಟ್ ಅದ ಅಲ್ರಿ, ಇದ್ರ ಶೈನಿಂಗ್ ಅದ, ಲುಕ್ ಎಕ್ದಮ್.
उससे कुछ मांगोगे, अरे यार वो वहाँ ऐसे हुआ, वैसे हुआ, उसके बाद ये हो गया।
ಅಬ್ಸರ್ವ್ನು ಚಂದ ಆಲತ್ತದ ಈಗ.
पता नहीं कौन कुछ पूछ रहा था तो।
निधि तो है।
वही तो बोल रही ना, निधि निधि है दोनों। निधि वन में घूमने वाली निधि है ये। ಈಗ ನಾನು ನೋಡ್ರಿ ಕಲರ್ ಕರೆಕ್ಟರ್ ಹಚ್ಚಲತ್ತೀನಿ. ಎಲ್ಲೆಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ಅನ್ನಿಸ್ತದ.
कल फोटो एक बार मैसेज देखे तो खुशबू का, फिर इसको भेजे, फिर एक बार मैसेज देखे निधि का, फिर उसको भेजे।
यही करना है। अगर हम लोग फोटो खींचते तो यही हमारी ड्यूटी रहती है।
फिर एक बार वो निधि फोन की, अरे दीदी फोटो भेज दो।
मेरे पास भी था ना, मेरे को भी मैसेज की थी, मैंने भी भेज दिए।
मैसेज नहीं, इसलिए रचना को फोटो नहीं भेजे।
ग्रुप पे ही डाल दिया करो ना।
मैंने भी नहीं किया था।
हाँ, मैं भेज दी ऐसे ही।
मेरा भी गया।
जिसकी है उसको तो भेजो। जिसने करा है वो जिसकी है उसको भेजो बस।
पिज्जा को बिना मांगे मैं भेज दी थी।
ಟೂ ಶೇಡು ಪ್ರೈಮರ್ ತೊಗೊಂಡೇನ್ರಿ, ಒಂದು ಲೈಟ್ ಒಂದು ಡಾರ್ಕ, ಎರಡು ಕೈಗೆ ಮರ್ಜ್ ಮಾಡ್ಲತ್ತೀನಿ ನಾನು. ಅಂದ್ರೆ ಮಿಕ್ಸ್ ಮಾಡ್ಕೊಲತ್ತೀನಿ, ಆಮೇಲೆ ಹಚ್ತೀನಿ ಈಗ.
नहीं, पता है क्या होता है ना, शादी से पहले हम लोग लड़कियां खुद ही बहुत मजाक भी कोई कर देता था ना जीजा तो गुस्सा हो जाते थे।
ಹಾಂ. ನೋಡ್ರಿ, ನಾ ಈಗ ಕನ್ಸೀಲರ್ ತೊಗೊಲತ್ತೀನಿ. ಆಂಖೆ ऊपर करना.
हो रहा है, ठीक है।
अरे जैसे सारा यूज नहीं होता।
ಬ್ರಷ್ನಿಂದ ನೀವು ಹಚ್ಕೋಬೋದು, ಇಲ್ಲಾಂದ್ರೆ ಹಿಂಗೂ ಹಚ್ಕೋಬೋದು. ನಾ ಈಗ ಹಿಂಗೆ ಹಚ್ಕೊಳಕತ್ತೀನಿ ರೀ.
नहीं, सिंगल ले लिया करो।
मिक्स करते हो? मिक्स करके यूज करते हो?
मैं कर सकती हूँ।
मिक्स नहीं करना आएगा तो क्या बनेगा?
ये कलर वाले, ये जो कलर है, हम लोग पे जाता है।
ये डार्क लाइट
नहीं, फिर भी थोड़ा बहुत तो लॉक तो करना ही पड़ेगा बहन।
नहीं तो जैसे
आंखों के पास व्हाइट वाला रखना।
ಚಂದನತ ಬ್ಲೆಂಡ್ ಮಾಡ್ಬೇಕು ನೋಡ್ರಿ ಫ್ರೆಂಡ್ಸ್ ಇದಕ್ಕೆ ಹಿಂಗೆ.
मुझे लगा है इसमें।
ನೋಡ್ರಿ, ನಾನು ವೈಟ್ ಪೌಡ್ರನ್ನು ತೊಗೊಂಡಿನಿ ಮತ್ತೊಂದು ಕಾಂಪ್ಯಾಕ್ಟ್ ಪೌಡ್ರನ್ನು ತೊಗೊಂಡು ಎರಡು ಮಿಕ್ಸ್ ಮಾಡ್ಕೊಳತ್ತೀನಿ ನೋಡ್ರಿ ಇದಕ್ಕೀಗ.
साइड का आ रहा है उधर से।
कोई बात नहीं, ये तो इधर आ जाओ इस साइड में। इसको टैप टैप करके लगाना है ना।
हेयर ग्लू आती है क्या? हेयर शीशे वगैरह चिपकाने?
हाँ, किसी से चिपका देते, इतने में पता नहीं क्या चिपकाते, मुझे लगता है ग्लू वगैरह चिपकाते होंगे।
ನೋಡ್ರಿ, ಈಗ ಮೇಕಪ್ ಎಲ್ಲ ಕಂಪ್ಲೀಟ್ ಆಗ್ಯದ ನಂದು. ಈಗ ನಾ ಗ್ಲಿಟ್ರ್ ಹಚ್ಚಲತ್ತೀನಿ. ಹಂಗೆ ಬಂದ್ರಕನ ಬಿಲ್ಕುಲ್ ಮತ್ ಖೋಲ್ನ.
अगर आप चलोगे नहीं तो मैं घिस घिस के।
फिर वो वाली मैम को बुला देते।
देख ले, ब्लैकमेल कर रहा है तुमको।
मैं वो वाली मैम को बुला रही।
बोल रहा है कि तुम नहीं चलोगे तो मैं घिस घिस के ही चलूँगा। ನೋಡ್ರಿ, ಲೈನರ್ನು ಹಚ್ಚಿನಿ, ಬಟ್ ಆಕಿನ ಕಣ್ಣಾಗ ನೀರು ಭಾಳ ಹೊಂಟ. मैम, इसकी आंख में ना बहुत आंसू आ रहे, बेचारी के जुकाम हो गया है।
मुक्ति पागा था।
नहीं, इन्होंने दीदी ने मुझसे कहाँ गई वो दीदी?
दीदी को लगाया।
मतलब कहाँ रख दी थी, निकाल के नहीं गई थी?
पता नहीं, वो शायद पूरा वो मेकअप ही कहाँ उतारी थी, वो तो ऐसे ही गई थी मुंह बांध के।
ऐसी गई थी?
हाँ, तो साइड का हो गया का एक साइड का कम से
नहीं, कल मैं दोनों साइड का कर ली।
ನೋಡ್ರಿ, ಈಗ ಟ್ವಿಸ್ಟ್ ಹೇರ್ ಸ್ಟೈಲ್ ಮಾಡತ್ತೀನಿ. ಬಸ್ 2 ಮಿನಿಟ್, ಫಟಾಫಟ್. ಇದು ಕೆಳಗಿನ ತನ ಪೂರಾ ಮಸ್ತನತ್ತ ಈಗ ಹೆಣ ಹಾಕೊಂಬಿ ಆಮೇಲೆ ಉಳ್ಕಿದ್ ಮಾಡಮ್.
घुमा दो खाली, बस हो गया, वैसे बन गया।
हाँ, ऐसे फेस आ रहा है दीदी का बस।
निधि निधि, थोड़ा सा समेटना साड़ी, थोड़ा सा समेट दो। यहाँ से ना आईब्रो थोड़ा सा मोटी कर दी ये वाला। अंबिका दी, ये वाला आईब्रो थोड़ा सा मोटा हो गया।
के ऊपर छोड़ो बस, क्या किया जाए।
हाय, इतने मोटे बाल कब? सच में है क्या? हाथ में नहीं आ रहे।
मोटे बाल होते
बाल बन के आई हो क्या?
मैम, कैसे हो? मैं बढ़िया।
अब सर्द होगा जाकर।
नहीं, सच में।
इधर काट दो। Look at this. ये मेरे को पता है किधर देखा। <laughs> बेचारी कितनी शांत है मैम, ये बहुत ही साइलेंट है।
यार, खराब नहीं लग रहा ना?
आईब्रो जो तुमने करी है,
हाँ। दीदी, खराब नहीं लग रहा ना? घर जा सकती
पूरी ब्रश नहीं किया?
गोरी लग मेरे को नहीं तो इस वाला, हाँ, सही नहीं दिख रहा।
और देखो, दोनों में डिफरेंस है। अब ये देखो, पूरा चौकोर सा आ रहा, दूसरा देखो, एकदम राउंड कर दिया तुमने। अब इसको आगे से तुम्हें क्रिएट तो करना, उसकी हेयर भले अलग है दोनों, अब क्रिएट करने का क्या मतलब, डिफाइन जो करना है उसको लगना चाहिए। अब ये अलग है, ये
अरे, कुछ नहीं मिलता है अभी यूट्यूब पे वीडियो बनाने से भी कुछ नहीं है।
हल्का सा अब इसके दो ऐसे, अब देखो कैसे
पहले वाली बात यूट्यूब पे नहीं अब ये थोड़ी देर में बंद भी, कभी भी डंप हो जाएगा।
खत्म, तमाशा भी खत्म हो गया, चलो।
हाँ।
और जो है, और तो ठीक है, बेस वगैरह ठीक है, ब्लशर भी इतने नहीं लगता, ये थोड़ा ज्यादा लगता है। ये सीन में ब्लैक है, अब तुमने यही यही ब्लशर चमक रहा है, देखो। ठीक है, और तो हेयर स्टाइल तो अच्छा है, हेयर स्टाइल में तुम्हें, बट इसको भी थोड़ा सा और ओपन करना
अच्छा लगा।
हाँ, वो ज़्यादा अच्छे से ही।
ये सिर्फ ये दो लेयर सही है, उसके बाद में फिर आके फिनिशिंग बहुत अच्छी है।
हाँ, वो हो गया है।
फिर भी अंबिका दी बहुत अच्छा की है।
हाँ, इधर
हेयर स्टाइल भी अच्छा लग रहा है।
हाँ, नहीं, जैसे ये ना थोड़ा मेहनत नहीं करती है।
हाँ, मेहनत करे तो ये।
यहाँ से मेहनत करती है, यहाँ से मेहनत नहीं करती है।
नहीं।
<laughs> मैं बाय बाय अंबिका दी, मजाक कर रहे हैं।
कोई नहीं, कोई नहीं।
और बहुत अच्छा है, ठीक है।
ठीक है ना?
हेयर स्टाइल सही है, मेकअप पे और ब्लशर वगैरह पे थोड़ा सा और ब्लेंडिंग करना है।
मैंने लाइट लाइट लगा, उसको कोल्ड हो रहा था, वो बार बार पोंछ रहे थे, इसलिए मैंने उनको सोचा कि ज़्यादा उनको डिस्टर्ब नहीं।
कॉन्टोर वगैरह भी तुम्हें करना है।
और पता है मैम, मैंने आई लैशेस ये सही है भाई। बहुत बड़े थे आई लैशेस। और मैम, ये कैसे लगाना है?
क्या?
तुम लोग मुझे कैसे भूल गए? तुम्हें हजम नहीं
लैशेस लगाओगे तो ये तो
भाई, मुझे भूल गए, हजम नहीं होगा बेटा तो।
अच्छा।
इसमें क्या
कल देखती हूँ मैं, कल लेके आती हूँ, आप एक बार बता देना। अच्छा, तो
अच्छा, यही वाली बैच में, यही वाली बैच में, वो यही वाली बैच में बोल रही है।
ये इतना ही।
ತಿನ್ಲತ್ತಾರ ಮಮ್ಮಿ ಮತ್ತೆ ವಿಡಿಯೋ ಮಾಡ್ತಾರೆ. ತಿನ್ಲತ್ತಾರ ಭೀ ಮತ್ತೆ ಮಮ್ಮಿ ವಿಡಿಯೋ ಭೀ ಮಾಡತ್ತ.
भूख भी लग रही थी आज तेज।
हम भी आए।
मैं थोड़ा आंख हल्के नीचे करो। हाँ।
बस थोड़ी सी वो है, पर बहुत अच्छा मेकअप मेरा नहीं करते ना।
मैम देख रहे हो मैम कैसा ऑर्डर दे रही है, और इतने दिन बाद मैम आई है। मैम, आपको हमारी याद आई?
मैम, गाँव
मैं सबको भूल गई थी।
मैम, मैं तो याद आई होगी।
मैं फोन करती हूँ, नहीं नहीं, फोन करती हूँ स्विच ऑफ, फोन करती हूँ बिजी, फोन करती हूँ।
अब तो याद आया होगा सबको छोड़ के।
सुन नहीं, मैम बोल रहे कि मेरा मन ही नहीं लग रहा यहाँ पे, क्योंकि गांव जाके आए ना तो वो वहाँ पे मन ज्यादा लगता है।
मैं पता शायरी मार रही थी। 20 दिसंबर को सबको आना है, ठीक है? मैं भी पार्टी दूंगी।
किस चीज का?
मारेंगे चक्कू, निकलेगा खून।
बाय।
का बर्थडे है, कमिंग
मैम, सबका सैटरडे को बर्थडे आ रहा है, हाँ?
तभी तो शायरी मार रही थी।
भाई, मेरा मंडे को है।
हाँ, तेरा मंडे को है, इसका 22 को है बर्थडे।
तभी तो इतनी तगड़ी शायरी मारी है।
बहन।
मारेंगे चक्कू, निकलेगा खून, बहन का बर्थडे है, कमिंग सून।
सर बैठे गधे। मेरे पास मैम सुनो, मैंने ना एक डायलॉग सोचा, सुनो।
एकदम सोनी लगती है।
ए, जैसे मैं बोलूंगी बोलना, ठीक है? दिल धड़क, दिल रेणु मैम के स्टूडेंट एकदम खड़क।
दिल धड़क, रेणु मैम के
स्टूडेंट एकदम खड़क।
नहीं नहीं, इसकी शायरी ज़्यादा अच्छी है।
किसकी?
इसकी शायरी सुन।
मैम,
बर्थडे वाला, बर्थडे वाला तो बाद में गया, ब्रेकअप वाला अच्छा लगा है मैम।
जय बाबा क्यों, क्या उसका नाम क्या है? उसका नाम क्या है?
खचरा।
खचरा, खचरा की है वो, खचरा की। देख रही हो भाई का बर्थडे।
बोलने का स्टाइल भी एक हो जाता है ना।
मैम, पता है डॉक्टर ने बोला अगले फ्राइडे को डेट बताएंगे ऑपरेशन का, पता है? हाँ, मैं तो संतोष को बोली एग्जाम के बाद ही ऑपरेशन करवाऊंगी मैं, तब तक नहीं करवाऊंगी। अगले फ्राइडे को फिर बुलाया मुझे। मैम, मैं ये एक लुक भी नहीं कर पाई।
आराम से।
मेरा एक लुक करो आप। चलो ma'am, bye ma'am, ma'am bye. मेरा मेकअप अच्छा बनाना। चलो चलो, बाय सबको, बाय अब ये न्यू फ्रेंड्स बने, बाय।
बाय।
Ambika Santosh kutumba. ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಕ್ಯಾಂಟೀನ್ ಆಗ್ಲಕತ್ತದ ನೋಡ್ರಿ. ಇಲ್ಲಿ ಸಕ್ಷಮ್ ಭಾರತಿದಾಗ ಮಸ್ತ್ ಅನ್ನತ್ತ ಸ್ಟೂಡೆಂಟ್ಗಳ ಸಲುವಾಗ ಕ್ಯಾಂಟೀನ್ ಭೀ ರೆಡಿ ಮಾಡಕತ್ತಾರ ಈಗ. ಮೊದಲು ನಾವಿಲ್ಲಿ ಆಡ್ಕೋತ ಹಾರಾಡ್ಕೋತ ಓಡಾಡ್ಕೋತ ಕುಂದಿರ್ತಿದ್ವಿ, ಕ್ಯಾಂಟೀನ್ ಐತು. ನಿಮ್ಮ ಅತ್ತಿ ನೋಡ್ತಾ ಇದಕ್ಕೀಗ. ಅತ್ತಿ ನನ್ನ ಕತ್ತಿ ಅತ್ತಿ ದನ ಕಾಯವನಿ. ಬಬ್ಲಿ ನೋಡೇ ನಿನಗೆ ಹೆಂಗತ್ತ ನೋಡು. ಕ್ಯಾ ಈಗ ನಾನು ಮಿಕ್ಕಣ್ಣ ಮನೆಗೆ ಹೊಂಟೀವಿ. ಅಕ್ಕಿಗೆ ಡೈರಿ ಮಿಲ್ಕ್ ಇಸ್ಕೊಟ್ಟ, ಮತ್ತಂದ್ರೆ ಒಂದು ಅರ್ಧ ಕೆಜಿ ಜಾಪಳಕಾಯಿ ಇಸ್ಕೊಂಡ. ಪಾಪ ಬಂದ್ರಲ್ಲ, ಆಕಿನ ಉಪವಾಸ ಇದ್ವಿ, ಬ್ಯಾಗ್ ಹಿಡಿದು ಆಕಿನ ಗಂಡನೂ ಆಫೀಸ್ಗೆ ಹೋಗಿ ನನ್ನ ಮನ್ಯಾಗ ಹಾಗೆ ಕೂತಾರಂತವ. ಹೌದಿಲ್ಲ? ನೀನು ಚಾಕ್ಲೇಟ್ ತೋತೆ, ಈಗ ಇವನೇನು ಚಾಕ್ಲೇಟ್ ಬೇಕಂತ ನೋಡ್ರಿ.
ನೀ ಬಾ, ತೊಗೊಂಡು ಬಾಪ, ನಂಗೆ ಸುಸ್ತೈತಿ ಈಗ. ಬರ್ರಿ ಫ್ರೆಂಡ್ಸಿಗೆ ಹೋಗೋ ಮನೆಗೆ. ಪಾಪಿಗೆ ಬಂದಾರ ಅಂದ್ರೆ ಈಗ ಬೇರೆ ಕಡೆಗೆ ಮಾಡೆಲ್ಗಳು ನಾವು ತೊಗೊಂಡ್ರೆ ಭೀ ನಾವು ರೊಕ್ಕ ಕೊಡ್ಬೇಕಾಗ್ತದೆ, ಹೌದಲ್ರಿ? ಸೊ ಪಾಪ ಅದೇ ಶಿಸ್ಕೊಟ್ರೆ ಏನೈತೆ, ಹೌದು? ಆಕಿ ಒಲ್ಲೆ ಅಲ್ಲಕತ್ರಿ ಅಲ್ಲಿ. ಬಟ್ ಅದಕ್ಕೆ ನಾ ವಿಡಿಯೋ ಮಾಡಿಲ್ಲ, ಆಕಿ ಭಾಳ ನಾಚ್ಕೊಳಕತ್ತಿ. ಮತ್ತೆ ನೋಡ್ರಿ ಫ್ರೆಂಡ್ಸ, ಬಂದೀನಿ, ಊಟನೇ ಮಾಡಕತ್ತೀನಿ ನೋಡ್ರಿ ಫ್ರೆಂಡ್ಸ್. ನಾ ಕೈ ಕಾಲು ತಕೊಂಡು ಕೆಸಿಂದ ಹಾಲತ್ ಫುಲ್ ಖರಾಬ್ ಆಗ್ಯದ ನೋಡ್ರಿ ನಂದು. ಯಾವಾಗ್ಲೂ ಒಂದು ಬೆಳಗ್ಗೆ ಒಂದು 11 ಗಂಟೆನಿಂದ ಕಡಿ ಕಡಿ ನಿಂತೀನಿ ರೀ ನಾನು. ಟೈಮ್ ಈಗ ಎಷ್ಟಾಗ್ಯದ ಅಂದ್ರೆ 3:20 ಆಗ್ಲಕತ್ತದ ರೀ ಟೈಮ್. ಈಗ ಊಟ ಮಾಡ್ಲತ್ತೀನಿ ನೋಡ್ರಿ ನಾ. ಮೇಕಪ್ ಅಂದ್ರೆ ಹಿಂಗೆ ಅಲ್ರಿ ಫ್ರೆಂಡ್ಸ್. ಯಾರ್ಯಾರು ದೊಡ್ಡ ದೊಡ್ಡ ಮೇಕಪ್ ಆರ್ಟಿಸ್ಟ್ಗಳಿದ್ದೀರಿ, ಎಲ್ಲರಿಗೂ
ಸಲ್ಯೂಟ್.
ಸಲ್ಯೂಟ್ ಒಂದು, ಹೌದು. ಯಾಕಂದ್ರೆ ಇಷ್ಟು ಪೇಷನ್ಸ್ಲಿ ನಿಂದಿರ್ಬೇಕಲ್ರಿ ಒಂದು ಡಾಕ್ಟರ, ಒಂದು ಮೇಕಪ್ ಆರ್ಟಿಸ್ಟ್ಗಳು, ಹೌದಿಲ್ಲ? ಇಷ್ಟೇ ನಿಂದಿರ್ಬೇಕಲ್ಲ, ಅವ್ರೂ ಆಪ್ರೇಷನ್ ಮುಗಿತನ ಅಷ್ಟೇ ನಿಂದಿರ್ತಾರೆ, ಹೌದಲ್ಲ? ಸೊ ಅದಕ್ಕೋಸ್ಕರ ಹೇಳ್ತೀನಿ. ಅವನು ಹಂಗೇನೆ. ಸೊ ನೋಡ್ರಿ, ಈಗ ಊಟ ಮಾಡತ್ತೀನಿ.
और गेमर्स का
ಇತ್ಮಿನಾನ್ ನಿಂತ.
और गेमर्स का भी वो
ಅದಕ್ಕೆ ನಂಗೆ ಗೊತ್ತಿತ್ತು, ಅದಕ್ಕೆ ರಾತ್ರಿ ಸ್ವಲ್ಪ ರೈಸ್ ಕಡಿನ ಇಷ್ಟನೇ ಮಾಡಿದೆ. ಬಟ್ ನಾ ಜಲ್ದಿ ಬರ್ತೀನಿ ಅಂತ ತಿಳ್ಕೊಂಡಿದ್ರಿ. ಯಾಕಂದ್ರೆ ಬಂದ ಬಳಕ ನಾನು ಏನು ಮಾಡ್ಬೇಕಂದಿದ್ದೆ ಅಂದ್ರೆ ಚಪಾತಿ ಮಾಡ್ಬೇಕಂದಿದ್ದೆ ಮಧ್ಯಾಹ್ನಕ್ಕೆ. ಬಟ್ ಅಲ್ಲಿ ಚಿಕ್ಕು ಬಂದನ, ಊಟ ಮಾಡಿ ಕೇಸಿ ಕೈಕಾಲು ಮುಖ ತಕ್ಕೊಂಡು ಕೇಸಿ ಊಟ ಮಾಡಿ ಮಸ್ತ್ ಮಕ್ಕೊಂಬಿಟ್ಟ. ನೀವು ನನ್ನ ಬಲ್ ಬಂದಿದ್ರಿ ನನ್ನ ಜೊತೆ ಇದ್ದ. ಈಗ ಉಣಿಸ್ ಕೇಸಿಂದ್ರ ಮಂಗಸ್ ಬಿಡ್ತೀನಿ. ಆಮ್ಯಾಗ ನಾನು ಮಾಡ್ತೀನಿ, ಸರ ಸರ ಬಟ್ಟೆ ಅದು ಹಿಂಡ್ಕೋತೀನಿ ರೀ ಫ್ರೆಂಡ್ಸ. ಹಾಲತ್ ಫುಲ್ ಟೈಟ್ ಆಗ್ಯದ ನಂದು. ನೋಡ್ರಿ ಫ್ರೆಂಡ್ಸ, ಕ್ಲಾಸಿಗೆ ಹೋಗಿ ಬಂದು ಊಟ ಮಾಡಿ ಮಕ್ಕೊಂಬಿಟ್ಟಿದ್ದೆ. ಈಗ ನಮ್ಮ ಚಿಕ್ಕ ಮಿಕ್ಕರು ಟ್ಯೂಷನ್ಗೆ ಹೋಗಿ ಬಂದ್ರೆ ನಮ್ಮ ಚಿಕ್ಕಂದ್ರೆ ಇವೆಲ್ಲ ಬೆಡ್ಶೀಟ್ ಅದು ತಕ್ಕೊಳತ್ತಾನೆ. ಯಾಕೆ ಅಗೋ ಮಾಡ್ತಿದ್ದೇನೆ ನೋಡಿ ನೋಡಿ ನೋಡ್ರಿ ಹೆಂಗೆ ಮಾಡ್ತಾರೆ ನೋಡ್ರಿ. ಹೊಡ್ಸ್ಕೊತ ನೋಡಿ ಚಿಕ್ಕು ನೀನು.
ನಮಸ್ಕಾರ.
ಅದು ಎತ್ ಕೇಸಿಂದ ಒಳಗಿಡು. ನಾನು ನೋಡ್ರಿ ಈಗ ಏನು ಮಾಡೀನಿ ಅಂದ್ರೆ ಪಟ್ ಅಂತ ಕೇಸಿಂದ ನಾ ಒಂದು ಸ್ವಲ್ಪ ಚಹಾ ಮಾಡೀನಿ ರೀ. ಒಂದು ಸ್ವಲ್ಪ ಗರಂ ಗರಂ ಅದ್ರಕ್ ಹಾಕಿ ಬಸ್ತನಕ ಚಹಾ ಮಾಡಿ ನೋಡ್ರಿ. ಈಗ ಚಹಾ ಕುಡಿತೀವಿ, ಆಮೇಲೆ ಉಳ್ಕಿದೆಲ್ಲ ಕೆಲಸ ಮಾಡ್ಕೋತೀನಿ. ಮೊನ್ನೆ ನಾವು ಇವು ತೊಗೊಂಡು ಬಂದಿದ್ವಲ್ರಿ ಕಾಲ, ಈಗ ತೊಳೆದ ಕೆಸಿನ್ರಿ ಇಟ್ಟಿನ್ರಿ. ಉಪ್ಪು ಹಾಕಿ ಕೆಸಿನ್ರಿ ಕುದಿಸ್ಬೇಕು ಸೂಪ್ ಮಾಡೋ ಸಲುವಾಗಿ. ನೀವು ಯಾರು ತಿನ್ಬೇಡ, ನಾವು ಸೂಪ್ ಮಾಡ್ಕೊಂಡು ತಿಂತ. ನೀವು ಟೆನ್ಷನ್ ತೊಗೊಬೇಡ ತಗೋರಿ. ಅವ್ರ ಬಬ್ಬನೂ ತಿನ್ನಲ್ಲ, ಇವರು ತಿನ್ನಲ್ಲ. ಬಟ್ ಸೂಪ್ ಮಾಡ್ಬೋದು ಅಂತ ಇದ್ರದ್ದು ಚಂದ ಇರ್ತದಂತ. ತೋ ಅದಕ್ಕೆ ನಾನು ಅದಕ್ಕೆ ಮಾಡ್ಲತ್ತೀನಿ. ಸ್ವಲ್ಪ ಇನ್ನು ಮುಂದೆ ಊಟ ತಿಂಡಿ ಆ?
ಏನ್ ಬೆನಿಫಿಟ್ ಅದ ಸೂಪ್ ತಿನ್ನೋದು? अगर इसका सूप पियेंगे या खाएंगे, क्या बेनिफिट होता है उससे?
उसे बोल रहे कि हेल्थ सही रहती है।
बस बस मम्मी। बस।
ನೋಡಿ.
वेज खाने से भी होता है बॉडी ठीक।
ಹೌದಿಲ್ಲ?
हाँ।
ನೀವು ಯಾಕೆ ತಿನ್ನಲ್ಲ?
तो आप बनाओ ना।
ಹಚ್ಚ ಗುಮ್ಮದ ಮಕ್ಕಳ್ರೆ, ಇವ್ರಿಗೆ ಮಟನ್ ಚಿಕನ್ ಹೋಗ್ಬೇಕು ಇವ್ರಿಗೆ. ಚಾ ನೋಡ್ರಿ.
तो न्यूट्रिएंट ज्यादा उसमें होते हैं ना, पैर जाके थक जाते होंगे मुर्गियों के, उनमें क्या न्यूट्रिएंट बचता हो?
ಕೇಳಿದ್ರಿ. ಈ ಕಡೆ ಬಾ, ಬೆಳಕಿಗೆ ಬಾ, ಬೆಳಕಿಗೆ ಬಾ. ಹ್ಞೂ, ಈಗ ಹೇಳು. ಈಗ ಹೇಳು.
ಈಗ ಅವು ಕಾಲಿ ತಡಿತಾವ, ಹೂವ ಓಡಾಡ್ತಾವ, ಟುಕು ಟುಕು ನಡಿತಾವ.
ಅದಕ್ಕೆ ಸ್ವಚ್ಛ ನಾಲ್ಕೈದು ನೀರಾಗ ತೊಳೆದು ಉಪ್ಪು ಹಾಕಿ ಸ್ವಲ್ಪ ಕುದಿಸಿ ಆಮ್ಯಾಗೆಲ್ಲ ಸಾಫ್ ಮಾಡ್ಬೇಕು.
ಇಲ್ಲ.
ನನ್ನ ಬಳಿ ಮಾತಿಲ್ಲ ಇದ್ರ ಸಲುವಾಗಿ, ಸಾರಿ.
ಮಾತಿಲ್ಲ ನಿನ್
ನಾ ದೂರ ನಿಂತೆ ವಿಡಿಯೋ ಮಾಡ್ತೀನಿ.
ಆಯ್ತು, ನೀ ದೂರ ನಿಂತೆ ವಿಡಿಯೋ ಮಾಡು. ನಾನು ನೋಡ್ರಿ ಕಟ್ ಮಾಡತ್ತೀನಿ, ಸ್ವಲ್ಪ ಕುದಿಸ್ಕೊಂಡಿನಿ. ಇವ್ ಕುದಿಸ್ಕೊಂಡು ಸ್ವಲ್ಪ ನೀಟ್ ಮಾಡ್ಕೊಲತ್ತೀನಿ.
ಹೆಂಗ ಅನ್ಸ್ಲತ್ತದ mummy? What is this, mummy? Arvi?
ಹ್ಞೂ.
ಎಸ್.
ನೋಡ್ರಿ ಫ್ರೆಂಡ್ಸ, ಇವು ಗಜ್ರಿ, ಇವು ಟಮಾಟೆ, ಸೌಂತಿಕಾಯಿ, ಬರಫ ಅದ್ರೊಳಗೆ ಬರಫ ಆಗ್ಯಾವ ತೆಗೆದಿಟ್ಟಿನ್ರಿ, ಪೂರಾ ಪಿಚಡಿ ಬಡ್ದವ್ರಿ. ಅದಕ್ಕೆ ಅವೆಲ್ಲ ಈಗ ಒಕ್ಕಾಟ್ಲತ್ತೀನಿ ನೋಡ್ರಿ. ಈಗ ಪ್ಲಾಸ್ಟಿಕ್ದಾಗ ಹಾಕಿ ಒಕ್ಕಾಡ್ತೀನಿ. ಇನ್ನು ಅವನ್ನ ಫ್ರಿಜ್ ಸುಮ್ಮ ನಿಮ್ಮ ಪಪ್ಪ ಅಂದಂಗೆ ಹೊರಗೆ ಇಡ್ಬೇಕಾಗ್ತದ ಈಗ ತರಕಾರಿನೂ. ಭಾಳ ಬರ್ಫ ಆಗ್ಬಿಡ್ಲತ್ತವ್ರಿ ಪೂರಾ. ಮತ್ತು ಇಲ್ಲಿ ನೋಡ್ರಿ, ಇದನ್ನ ಮಾಡೀನಿ ಈಗ ಮಸಾಲೆ ಎಲ್ಲ ಹಾಕೊಂಡ್ಬಿಟ್ಟಿನಿ. ಸ್ವಲ್ಪ ಚಿಕನ್ ಮಸಾಲ, ಮ್ಯಾಗಿ ಮಸಾಲ, ಉಪ್ಪು, ಖಾರ, ಧನಿಯಾ ಪೌಡರ್.
ಮ್ಯಾಗಿ ಮಸಾಲ ಯಾವ್ದದ?
ಮೆಣಸ, ಲವಂಗ ಇಟ್ಕೊಂಡು.
ಮ್ಯಾಗಿ ಮಸಾಲ ಯಾವ್ದದ?
ಇದು ನಡುವಿಂದದ.
ಜರ ತೋಲಿ.
ಮತ್ತಂದ್ರೆ ಇದು ಒಂದ್ ಸ್ವಲ್ಪ ಕುದಿಸಿ ಏನ್ ಮಾಡೀನ್ರಿ, ಚಂದನತ ಪೆಲ್ಲ ಒಂದ್ ಎರಡ್ ಮೂರ್ ನೀರ ತೊದಿದ, ಮತ್ತ ಆಮ್ಯಾಗ ಇನ್ನೊಂದ್ ಎರಡ್ ಮೂರ್ ನೀರ ತೊಳೆದು ಕಟ್ ಮಾಡಿ ಚಂದ ನೀಟಾಗಿ ಇಟ್ಟಿನಿ. ಈಗ ಸೂಪ್ ಮಾಡ್ಬೇಕ್ರಿ ಅದ್ರದ್ದು. ಒಂದ್ ಕಡೆ ಪಲ್ಯಕ್ಕೆ ಇಡ್ತೀನಿ, ಒಂದ್ ಕಡೆ ಸೂಪ್ ಮಾಡ್ತೀನಿ, ಆಮ್ಯಾಗ ಭಾಂಡೆ ತೊಳ್ಕೊತೀನಿ.
ಮಮ್ಮಿದು ಕಟ್ಟಾಗ್ಯದ, ಈಗ ತೊಳೆತೆ.
ಹ್ಞೂ, ಇವು ತೊಳಿಬೇಕು ಮಮ್ಮ. ಪಲ್ಯ ಇದು ಸೊಪ್ಪಿ ಸುರ್ಕೋತೀನಿ, ಉಳ್ಳಾಗಡ್ಡಿನೂ ತೊಳಿಬೇಕಲ್ಲ. ಉಳ್ಳಾಗಡ್ಡಿ, ಟಮಾಟೆ ಇವೆಲ್ಲ ತೊಳ್ಕೊಬೇಕು. ಈಗ ಜಲ್ದಿ ಜಲ್ದಿ ಆಲೂ ಅರ್ವಿ ಪಲ್ಯ ಮಾಡ್ಕೋತೀನಿ. ಎರಡು ಆಲೂ ಹಾಕೊಂಡಿನಿ. ಆಲೂ ಒಂದ್ ಎರಡು ಮೂರು ಅರ್ವಿ ಖರಾಬ್ ಅದು. ಅದಕ್ಕೋಸ್ಕರ ಏನು ಮಾಡೀನಿ, ಒಂದೆರಡು ಆಲೂನು ಹಾಕ್ಬಿಟ್ಟಿನಿ ಅದ್ರಾಗ. ಯಾಕಂದ್ರೆ ಎಲ್ಲರಿಗೆ ಆಗ್ಬೇಕಲ್ರಿ ಪಲ್ಯ, ಅದಕ್ಕೋಸ್ಕರ. ಅಲ್ಲಿ ನೋಡಿ ಭಾಂಡೆ.
ಸ್ಕ್ಯಾಮ್.
ಏನು?
ಸ್ಕ್ಯಾಮ್ ಆಗ್ಯದ ಪಲ್ಯ ಜೊತೆ. ಪಪ್ಪಾಗೆ ಪಪ್ಪಾಗ ಅನ್ಸ್ಲತ್ತೀರಿ, ಏ ಅರ್ಬಿ ಅದ ಚಂದ ಟೇಸ್ಟ್ ತಿನ್ನಮ್ಮ ತಿನ್ನಮ್ಮ.
ಅವ ಮೊದಲೇ ತಿನ್ನಲ್ಲ, ಅವ ಮೊದಲೇ ಒಲ್ ಒಲ್ ಅಂತ.
Oh my God.
ಈಗ ಒಂದ್ ಸಲುವಾಗಿ ಮತ್ತೆ ಬ್ಯಾಳಿ ಸಾರು ಮಾಡ್ಬೇಕ್ರಿ. ನೋಡ್ರಿ, ಈಗ ಇಲ್ಲಿ ಇಬ್ರು ಸಾಬರ್ ಓದ್ಕೋತ ಕುಂತಾರ. ಈಗ ನಾ ಪಲ್ಯ ಮಾಡ್ಬೇಕಲ್ಲತ್ತೀನಿ. ಒಂದು ಕಡೆ ಪಲ್ಯ, ಒಂದು ಕಡೆ ಸೂಪ್ ಮಾಡ್ಕೊಂಡು, ಒಂದು ಕಡೆ ಭಾಂಡ ತೊಳ್ಕೊತೀನಿ ಪಟ ಪಟ. ಆಮೇಲೆ ಬಟ್ಟೆ ಹಿಂಡ್ತೀನಿ ರೀ. ಹಾಲತ್ ಫುಲ್ ಟೈಟ್ ಆಗ್ಯಾರ. ನನ್ನ ಕಾಲರೇ ಭಾಳ ಬ್ಯಾನಿ ಅಲತ್ತವ್ರಿ, ಯಾಕೋ ಏನೋ ಗೊತ್ತಿಲ್ಲ ವಾಪಸ್ಸೇ. ಮಿಕ್ಕು, ನೀನು ಓದ್ಲತ್ತಿ ಮಮ್ಮ? ಏ ಚಿಕ್ಕ, ನೀನು? ಏ ನೀನು ಚಿಕ್ಕು, ನೀನು ಓದ್ಲತ್ತಿ? ಮಾಡಿ ಮಾಡು. ಮತ್ತು ಭಾಬಿ ಕೈ ನಿಂತು ನೋಡ್ರಿ, ಕೊತ್ತಂಬರಿ ಮತ್ತಂದ್ರೆ ಇದು ತರ್ಸಿನ, ಮೆಣ್ಸಿನ್ಕಾಯಿ, ಟಮಾಟೆ ತರ್ಸಿನ. ಅವ್ರು ಮಾರ್ಕೆಟ್ಗೆ ಹೋಲತ್ತಿರು ಅಂದ, ವೈನಿ ನೀನೇ ಹೋಲತ್ತಿಲ್ಲ, ನೀ ತೊಗೊಂಡು ಬಾ ಅಂದ. ಪಾಪವ್ರು ತಂದು ಕೊಟ್ಟರು. ನಾನು ನೋಡ್ರಿ ಏನು ಮಾಡತ್ತೀನಿ ಅಂದ್ರೆ, ಒಂದೆರಡು ಆಲೂ ಹಾಕೊಂಡಿನಿ, ಒಂದು ಏಳೆಂಟು ಅರ್ವಿ ಅವರಿ ಸಣ್ಣ ಸಣ್ಣ ತೊಯ್ಗ ಅದ್ರ ಪಲ್ಯ ಮಾಡ್ಕೊಲತ್ತೀನಿ. ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿನಿ, ಟಮಾಟೆ ತೊಗೊಂಡಿನಿ, ಉಳ್ಳಾಗಡ್ಡಿ ತೊಗೊಂಡಿನಿ, ಒಂದು ಮೆಣ್ಸಿನ್ಕಾಯಿ ಬಂದಿತ್ತು ಅದನ್ನು ಕಟ್ ಮಾಡೀನಿ, ಕೊತ್ತಂಬರಿ ತೊಗೊಂಡಿನಿ. ಚಪಾತಿ ಹಿಟ್ಟನ್ನು ನಾದಿಟ್ಟದ್ರಿ. ಇಲ್ಲಿ ಎಣ್ಣೆನೂ ಗರಂ ಆಗ್ಯದ. ಈಗ ನಾನು ಏನು ಮಾಡ್ತೀನಿ ಅಂದ್ರೆ, ಈಗ ಬಡ ಬಡ ಈಗ ಇದ್ರಾಗ ಮೆಣ್ಸಿನ್ಕಾಯಿ ಹಾಕಿಸಿನ ಆಲೂ ಅರ್ವಿ ಪಲ್ಯ ಮಾಡ್ತೀನಿ. ಒಂದು ಕಡೆ ಸೂಪ ಮತ್ತೊಂದು ಕಡೆ ಭಾಂಡೆ ತೊಳ್ಕೊತೀನಿ. ಈಗ ಜಲ್ದಿ ಜಲ್ದಿ ಮಾಡ್ಕೊತಾ ಎಲ್ಲ. ನೋಡಿದ್ರಾಗ ಉಳ್ಳಾಗಡ್ಡಿ ಹಾಕಿದ, ಮತ್ತೊಂದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಮತ್ತೊಂದು ನೋಡಿದ್ರೆ ಅರ್ವಿ ಹಾಕಿಂದೆ. ಇದ್ರಾಗ ಚಂದನಕ ಫ್ರೈ ಆಗ್ಲಕತ್ತದ. ಇದ್ರಾಗ ಏನು ಮಾಡ್ತೀನಿ ಅಂದ್ರೆ, ರುಚಿಗೆ ತಕ್ಕಷ್ಟು ಈಗ ನಾ ಇದ್ರಾಗ ಉಪ್ಪು, ಅರಿಶಿಣ, ಮತ್ತಂದ್ರೆ ಪುಡಿ ಖಾರ, ಮತ್ತೊಂದು ಸ್ವಲ್ಪ ಧನಿಯಾ ಪೌಡ್ರ್ ಹಾಕೋತೀನಿ ನೋಡಿ ಫ್ರೆಂಡ್ಸ. ನಿಮ್ಗೆ ಎಷ್ಟು ಬೇಕು ನೀವು ಅಷ್ಟು ಹಾಕೊಳ್ಳಿ, ನಾನು ಸ್ವಲ್ಪ ಸ್ವಲ್ಪ ಹಾಕ್ಕೊಳತ್ತೀನಿ.
ಇದಕ್ಕೆ ಈಗ ಚಂದ ಮಿಕ್ಸ್ ಮಾಡ್ಕೊಂಬ್ರಿ. ಆಮ್ಯಾಗ ಇದ್ರಾಗ ಏನು ಮಾಡ್ಬೇಕಂತಂದ್ರೆ ಟಮಾಟೆ ಮತ್ತಂದ್ರೆ ಕೊತ್ತಂಬರಿ ಹಾಕಮ್. ಈಗ ನೋಡ್ರಿ, ಅದು ಚಂದ ಫ್ರೈ ಆಗ್ಯದ. ಅದ್ರಾಗ ಈಗ ನಾನು ಕೊತ್ತಂಬರಿ ಮತ್ತಂದ್ರೆ ಟಮಾಟ ಹಾಕೊಂಡಿನಿ. ಇದಕ್ಕೂ ಜರ ಚಂದ ಫ್ರೈ ಮಾಡಿ ಇದ್ರಾಗ ಎಷ್ಟು ಬೇಕು ನಮ್ಗೆ ಅಷ್ಟು ನೀರು ಹಾಕಿ ಇದಕ್ಕೆ 3 ಸೀಟಿ ಮಾಡ್ಕೋಬೇಕು ನೋಡ್ರಿ. ನೋಡ್ರಿ, ಇದು ಎಷ್ಟು ಚಂದ ಫ್ರೈ ಆಲತ್ತ. ಇದ್ರಾಗ ನಾ ಏನು ನೀರು ಹಾಕಿಲ್ಲ, ಏನೂ ಹಾಕಿಲ್ಲ ನೋಡ್ರಿ. ಇದು ಫ್ರೈ ಆಲತ್ತದ. ಈ ಕಡೆ ಅಂದ್ರೆ ಇದು ಈಗ ಸೂಪ್ ಸಲುವಾಗಿ ಇಟ್ಟೀನಿ. ಇದ್ರಾಗ ಏನು ಮಾಡತ್ತೀನಿ, ಮಸಾಲೆ ಹಾಕೊಲತ್ತೀನಿ. ಚಿಕ್ಕ ಮುಚ್ಚಿ ನೋಡಿ ಕೈ ಹಾಕಿ ಹ್ಯಾಂಗೆ ಮಾಡ್ಯಾರ. ಡೈರೆಕ್ಟ್ ಇದ್ರಾಗ ನೀರು ಹಾಕಮ್. ಇದ್ರಾಗ ಏನು ಇದು ಹಾಕೋದಿಲ್ಲ ನೋಡಿ, ಎಣ್ಣೆ ಗಿಣ್ಣೆ ಏನೂ ಹಾಕೋದಿಲ್ಲ. ಇದ್ರಾಗ ನೋಡ್ರಿ, ಒಂದು ಗ್ಲಾಸ್ ನೀರು ಹಾಕೊಂಡು ಇದಕ್ಕೆ 3 ಸೀಟಿ ಮಾಡ್ಕೋತೀನಿ ಅರ್ವಿ ಪಲ್ಯಕ್ಕೆ. ಮತ್ತು ಇದ್ರಾಗ ನೀರು ಹಾಕಿನ ಚಂದನತ್ತ ಈಗ ಕುದಿಲ್ರಿ. ಆಮ್ಯಾಗ ಇದ್ರಾಗ ಒಂದು ಸ್ವಲ್ಪ ಏನು ಮಾಡ್ತೀನಿ, ಗೋಧಿ ಹಿಟ್ಟು ಹಾಕ್ತೀನಿ, ಕಾರ್ನ್ಫ್ಲೋರ್ ಹಾಕಲ್ರಿ, ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ತೀನಿ ಗಟ್ಟಿ ಹಾಲಕ್ಕೆ. ಈಗ ಸರ ಸರ ಬಿಸಿ ಭಾಂಡ ತೊಳ್ಕೊಂಬಿಡ್ತೀನಿ. ಈಗ ಇವೆರಡು ರೆಡಿ ಆಲಿ. ಈಗ ಎಟ್ಟು ಬಿ ಸ್ವಚ್ಛ ಮಾಡಿರಿ ವಾಪಸ್ ಹಾಗೆ ಆಗಿರ್ತದೆ ನೋಡ್ರಿ ಫ್ರೆಂಡ್ಸ್. ಇಲ್ಲಿಬ್ರು ಸಾಬಾರು ಓದೋದು ನಡೆದದ.
ಆಯ್ತು ಮಮ್ಮಿ, ರೆಡಿ ಅಲ್ಲ?
ಹ್ಞೂ, ಆಯ್ತು ನೋಡಪ್ಪ, ರೆಡಿ ಆಗ್ಲಕತ್ತದ. ಬಟ್ಟೆ ಹಿಂಡ್ಲತ್ತಿದ ಕಲ್ಲೊಳಗ ಅರ್ಧಕ್ಕೆ ಇಟ್ಟಿನಾಗ, ಯಾಕಂದ್ರೆ ಸಾಬರ್ ಹೋಗ್ಯಾರ ಬಾತ್ರೂಮ್ದಾಗ.
ವಾ.
ಈಗ ಅರ್ಧ ತಾಸು ಬೇಕು ಸಾಬರಿಗೆ ಬರ್ಲಕ್ಕ. ಈ ಕಡೆ ಅನ್ನನೂ ಗರಂ ಮಾಡಿ ಇಟ್ಟಿನಿ, ಪಲ್ಯ ರೆಡಿ ಆಗ್ಯದ. ಈಗ ಈ ಕಡೆ ಸೂಪ್ ರೆಡಿ ಆಗ್ಲಕತ್ತದ. ನಾ ಅಂದ್ರೆ ಸರ ಸರ ಈ ಬಾಂಡನ ತೊಳ್ಕೊಂಡು ಆಮೇಲೆ ಬಟ್ಟೆ ಆಮೇಲೆ ಫುಲ್ಕೆ ಲಟಾಸ್ಕೊತೀರಂತ. ನಿಮ್ಮ ಪಪ್ಪ ಇನ್ನೊಂದು ಹಾಫ್ ಆನ್ ಅವರ್.
ಮಮ್ಮ, ನೀ ಆಮ್ಯಾಗ ಉಣ್ತಿ, ಮೊದಲು ಉಣ್ತಿ ಏನ್? ನಮ್ಮ ಜೊತೆನೇ ಉಣ್ತಿ, ಆಮ್ಯಾಗ ಉಣ್ತಿ?
ನಾನು ನಿಮ್ಮ ಜೊತೆನೂ ಕುಡಿತೀನಿ.
ಅಪ್ಪೋ.
ನಾ ಮ್ಯಾಗ ಕುಂದಿರ್ತೀನಿ, ನೀವು ಮೂರು ಮಂದಿ ತೆಳಗ್ ಕುಂದ್ರಕತ್ತಿ.
ಓಕೆ.
ಇಟ್ರೆ ಅದ ನೋಡ್ರಿ ನಮ್ಗೀಗ.
ಫ್ರೆಂಡ್ಸ್, ಈ ಮಮ್ಮಿ ಬಟ್ಟೆ ಹಿಂಡ್ಯಾಳ. ಈಗ ಮನೆ ಒರೆಸಿ. ಮಮ್ಮಿ, ಏನು ಮಾಡ್ತಿ ಮಮ್ಮಿ?
ಚಪಾತಿ ಮಾಡ್ತೀನಿ, ಕೈದು ತಗೋ. ನೋಡ್ರಿ ಫ್ರೆಂಡ್ಸ್, ಪೂರಾ ನೀರು ನೀರು ಐತ್ರಿ ಮನಿ. ಅದಕ್ಕೆ ನಾನು ಸೋಮ ಬಡ ಬಡ ಮನಿನೂ ಒರ್ಸ್ಕೊಂಬಿಡ ಅಂತ ಕಿಸಿನೂ ಒರ್ಸ್ಕೊಲತ್ತೀನಿ ನೋಡ ಮನಿನೂ.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಬಟ್ಟೆ ಒಣಗ್ಸ್ಲತ್ತಾಳ.
ಅಲ್ಲ, ಅಷ್ಟು ಒಣಗ್ತೀನಿ ಅದು. ಬರೀ ಬಟ್ಟಿ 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 ಸಾಕು. ಮತ್ತು ನಾಳೆ ಸ್ನಾನ ಮಾಡಿ ಮತ್ತು ನಾಳೆ ಬಟ್ಟಿ.
ಮಮ್ಮಿ, ಅವ್ರ ಮನ್ಯಾಗ ಲೈಟ್ ಹಂಗೆ ಬರ್ಲತ್ತದ ಹೋಲತ್ತ, ಬರ್ಲತ್ತದ ಹೋಲ ಅವ್ರದ್ದು.
ಅದು ಈ ಕ್ರಿಸ್ಮಸ್ ಅದ ಅಲ್ಲ, ಅದಕ್ಕೋಸ್ಕರ ಅವ್ರು ಲೈಟ್
ಬರ್ಲತ್ತದ ಹೋಲತ್ತ.
ಚಂದ ಅನಿಸ್ತದಲ್ಲ. ನಿಮ್ಮ ಪಪ್ಪ ಸಲುವಾಗಿ ನೋಡಿ ಒಂದು ಸ್ವಲ್ಪ ಬ್ಯಾಳಿ ಮಾಡೀನಿ. ಸ್ವಲ್ಪ ಬ್ಯಾಳಿ ಉಳ್ದಿತ್ತು, ಅದಕ್ಕೆ ಏನು ಮಾಡೀನಿ ಈಗ ವಾಪಸ್ ಇನ್ನೊಂದು ತಡ್ಕ ಮಾಡ್ಕೊಂಡಿನಿ. ಆ ಕಡಿ ಅದಲ್ರಿ, ಅದ್ರ ಮ್ಯಾಗ ಹಂಚ್ ಮ್ಯಾಗೆ ಇಟ್ಬಿಟ್ಟೀನಿ ನೋಡಿ ಗರಂ ಮಾಡಕ್ಕೆ. ಆಯ್ತು, ಪಪ್ಪ ಹೊಂಟಾರ, ಎಲ್ಲ ಕೆಲಸ ಐತೆ ನೋಡಿ ಅಂದ್ರಿ. ಎಲ್ಲ ಭಾಂಡ ತೊಳೆದೈತು, ಬಟ್ಟೆ ಒಗ್ಯೋದೈತು, ಮನೆ ಒರ್ಸ್ಕೋದೈತಿ, ಎಷ್ಟು ಜಡ್ ಕೆಲಸ ಮುಗೀತು ನೋಡ್ರಿ. ನಾಳೆ ಸಲುವಾಗಿ ಯಾವುದು ಪೆಂಡಿಂಗ್ ಇಟ್ಕೊಂಡಿಲ್ಲ.
ಫ್ರೆಂಡ್ಸ್, ಈಗ ನಾವು ಊಟ ಮಾಡತ್ತೀವಿ, ಬರ್ರಿ ಊಟ ಮಾಡಮ್ಮಿ. ಊಟದಾಗ ಏನದ ಅಂದ್ರೆ ನೋಡ್ರಿ, ಮಸ್ತನತ್ತ ದಾಲ್ ತಡ್ಕ ಮಾಡೀನಿ ನಾನು. ಮತ್ತಂದ್ರೆ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ, ರೈಸ್ ಇತ್ತು ಗರಂ ಮಾಡೀನಿ. ಮತ್ತಂದ್ರೆ ನೋಡ್ರಿ ಇದು ಮಾಡ್ಕೊಂಡು ಅರ್ವಿ ಪಲ್ಯ ಮಾಡೀನಿ ರೀ ನಾನು. ಮತ್ತಂದ್ರೆ ಇಲ್ಲಿ ಸೂಪ್ ನನ್ನ ಸಲುವಾಗಿ ಸೂಪ್ ಮಾಡೀನಿ ರೀ. ಬರ್ರಿ ಫ್ರೆಂಡ್ಸ್, ಈಗ ಊಟ ಮಾಡಮ್ರಿ. ಇದೇ ನಮ್ದು ಊಟ ಅದ ನೋಡ್ರಿ ಇವತ್ತಿಂದೀಗ.
ಫ್ರೆಂಡ್ಸ್, ಮಮ್ಮಿ ಭಾಂಡೆ ತೊಳಿತಾಳ.
ಊಟ ಆಯ್ತು ನೋಡ್ರಿ ಫ್ರೆಂಡ್ಸ್ ನಮ್ಮದು. ಈಗ ಊಟ ಆಯ್ತು, ಎಲ್ಲ ಐತಿ. ಈಗ ಸರಸರ ಏನು ಮಾಡತ್ತೀನಿ ಅಂದ್ರೆ ಈಗ ಇವ್ಸ್ ಭಾಂಡೆ ತೊಳ್ಕೊಂಬಿಡ್ತೀನಿ. ಮತ್ತು ಮುಂಜಾನೆ ಯಾವುದು ಕೆಲಸ ಉಳಂಗಿಲ್ಲ. ಮುಂಜಾನೆ ಅದ್ವಾಗ ಮತ್ತೊಂದೊಂದು ತೊಳ್ಕೊಂಡು ಕುಂದ್ರು ಫುಲ್ ಹಾಲತ್ ಟೈಟ್ ಆಗಿಬಿಡ್ತದೆ. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಸೊ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವ್ರು ಅನ್ಕೊಂಡು ಬದಕ್ ಬಾಳ್ರಿ. 4 ದಿನ ಜೀವನ ಅದ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಿ.